ಹಾಯ್, ನಮಸ್ತೆ. ನಾನು ನಿಮ್ಮ Santosh Rathod, ಕೆಎಲ್ಇ ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಹುಬ್ಬಳ್ಳಿಯ ಪ್ರಶಿಕ್ಷಣಾರ್ಥಿಯಾಗಿದ್ದು, ನಿಮ್ಮೊಂದಿಗೆ ನಾನು ಇವತ್ತು ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ತಗೊಂಡು ಬರ್ತಾ ಇದ್ದೀನಿ. ಅದು ಯಾವುದಂದರೆ ನನ್ನ ಫೇವ್ರೆಟ್ ಟಾಪಿಕ್ ಆದ ಮೌರ್ಯ ಸಾಮ್ರಾಜ್ಯದ ಬಗ್ಗೆ. ಇದು ಆರನೇ ತರಗತಿಯಲ್ಲಿ ಮೂರನೇ ಅಧ್ಯಯನ ಆಗಿದೆ. ಅದನ್ನು ಇವತ್ತಿನ ತರಗತಿಯಲ್ಲಿ ನಾವು ಡಿಸ್ಕಸ್ ಮಾಡೋಣ. ಅದು ಈ ಮೌರ್ಯ ಸಾಮ್ರಾಜ್ಯದ ಭಾಗದಲ್ಲಿ ನಾವು ಏನೇನು ನೋಡ್ತೀವಿ ಅಂದ್ರೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯರ ಹಾಗೂ ಮಾರ್ಗದರ್ಶನ ಆದ ಕೌಟಿಲ್ಯ, ಅರ್ಥಶಾಸ್ತ್ರದ ಪಿತಾಮಹ ಆದ ಕೌಟಿಲ್ಯ, ಚಾಣಕ್ಯ ಅವರ ಬಗ್ಗೆ ಅಧ್ಯಯನ ಮಾಡ್ತೀವಿ. ಅಶೋಕ ಚಕ್ರವರ್ತಿಯ ಜೀವನ ಬಗ್ಗೆ ಮತ್ತು ಅದರ ಜೊತೆಗೆ ಸಾಧನೆ ಬಗ್ಗೆ ಅರಿವು ತಿಳ್ಕೊತೀವಿ. ಮೌರ್ಯ ಸಾಮ್ರಾಜ್ಯದ ದಕ್ಷ ಆಡಳಿತ ಪದ್ಧತಿ ಯಾವ ರೀತಿಯಾಗಿತ್ತು ಅಂತೇಳಿ ತಿಳ್ಕೊತೀವಿ. ಅದೇ ರೀತಿಯಾಗಿ ಮೌರ್ಯ ಸಾಮ್ರಾಜ್ಯದ ಕಲೆ, ಶಿಲ್ಪ, ವಾಸ್ತು ಶಿಲ್ಪಕ್ಕೆ ನೀಡಿದ ಕೊಡುಗೆಗಳನ್ನು ಬಗ್ಗೆ ನಾವು ಸಂಪೂರ್ಣವಾಗಿ ಇವತ್ತಿನ ತರಗತಿಯಲ್ಲಿ ಅಧ್ಯಯನ ಮಾಡೋಣ ಅಂತ ಹೇಳ್ತೀನಿ. ಪ್ರಾರಂಭ ಮಾಡೋಣ. ಓಕೆ, ಎಲ್ರು ರೆಡಿ ಇದ್ದೀರಾ? ಸರಿ. ದಕ್ಷ ಆಡಳಿತ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಅವರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಈ ಮೌರ್ಯ ಸಾಮ್ರಾಜ್ಯದಲ್ಲಿ ಪ್ರಖ್ಯಾತವಾಗಿರುವ ಅಶೋಕನ ಬಹಳಷ್ಟು ಕೊಡುಗೆಗಳದಾವು. ನಾವು ದಿನನಿತ್ಯ ವ್ಯವಹಾರಕ್ಕಾಗಿ ಬಳಸುವ, ಅಂದ್ರೆ ಖರೀದಿ ಮಾಡಲು ಬಳಸುವ ಒಂದು ಹಣದ ಬಗ್ಗೆ, ಅಂದ್ರೆ ನೋಟಿನ ಮೇಲೆ ಇರುವ ಸಂಸತ್ತು ಭವನ, ಗಾಂಧೀಜಿಯ ಭಾವಚಿತ್ರ ಹಾಗೂ ನಾಲ್ಕು ಮುಖದ ಸಿಂಹ ಲಾಂಛನ, ಇವುಗಳ ಬಗ್ಗೆ ಇವತ್ತಿನ ಈ ಮೌರ್ಯ ಸಾಮ್ರಾಜ್ಯದ ಟಾಪಿಕ್ನಲ್ಲಿ ನಾವು ಅರ್ಥ ಮಾಡ್ಕೋತೀವಿ. ಅಶೋಕ ಚಕ್ರವರ್ತಿ ಹೇಳ್ತಾನೆ, ಪ್ರಜೆಗಳೆಲ್ಲ ನನ್ನ ಮಕ್ಕಳಿದ್ದಂತೆ. ಯಾಕೆ ಹೇಳಿದರು, ಯಾವ ಸಂದರ್ಭದಲ್ಲಿ ಹೇಳಿದರು ಈ ಮಾತು ಅಂತ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು, ಆ ಮೌರ್ಯ ಸಾಮ್ರಾಜ್ಯದ ಹಿನ್ನೆಲೆ ಏನು ಅಂತ ಹೇಳಿ ನೋಡೋಣ. ಮೌರ್ಯ ಸಾಮ್ರಾಜ್ಯ ಸ್ಥಾಪಕ ಚಂದ್ರಗುಪ್ತ ಮೌರ್ಯ.
ಕೆಲವು ಹಿಂದೂಗಳ ಗ್ರಂಥಗಳ ಪ್ರಕಾರ ಚಂದ್ರಗುಪ್ತನ ಮೌರ್ಯ ಇವನು ಪಾಟಲಿಪುತ್ರದಲ್ಲಿ ಜನಿಸಿದನು ಅಂತ ಹೇಳ್ತಾರೆ. ಅವನ ತಾಯಿ ಮೋರಾ ತಾಯಿ ಹೆಸರು, ತಂದೆ ಸರ್ವಾಷ್ಟಿ ಸಿದ್ಧಿ ಅಂತ ಹೇಳ್ತಾರೆ. ಚಂದ್ರಗುಪ್ತ ಮೌರ್ಯ ತಾಯಿ ಮೋರಾ ಅವರು ನಂದರ ದಾಸಿಯರು ಅಂತ ಹೇಳಿ ನಂಬಲಾಗಿದೆ. ಕೆಲವು ಬೌದ್ಧ ಧರ್ಮದ ಪ್ರಕಾರ ಚಂದ್ರಗುಪ್ತನ ಮೌರ್ಯ ತಂದೆ ಒಬ್ಬ ಕ್ಷತ್ರಿಯ ಆಗಿನ ಆಗಿದ್ದ ಅಂತ ಹೇಳಿ ಹೇಳ. ತಾಯಿ ಗರ್ಭಿಣಿಯಾದ ಸಂದರ್ಭದಲ್ಲಿ ಅವರ ತಂದೆ ಯುದ್ಧ ಅಂತ ಹೇಳಿ ಹೋಗ್ತಾರೆ. ಯುದ್ಧದಲ್ಲಿ ಮರಣ ಹೊಂದುತ್ತಾರೆ ಚಂದ್ರಗುಪ್ತ ಅವರ ತಂದೆ. ಅಂತಹ ಸಂದರ್ಭದಲ್ಲಿ ತಾಯಿ ನನ್ನ ಬದುಕನ್ನು ನಾನು ಕಟ್ಟಿಕೊಳ್ಳಬಲ್ಲೆ ಎಂಬ ಅವರ ಮನದಲ್ಲಿ ನಿರ್ಧಾರ ಮಾಡಿಕೊಂಡ ಸಂದರ್ಭದಲ್ಲಿ ಅವರ ಸೋದರ ಜೊತೆಗೆ ತಾಯಿ ಮೋರಾ ಅವರು ಪಾಟಲಿಪುತ್ರಕ್ಕೆ ಬಂದು ಇರುತ್ತಾಳೆ. ಆ ಸಂದರ್ಭದಲ್ಲಿ ಚಂದ್ರಗುಪ್ತ ಮೌರ್ಯ ತಾಯಿ ಮೋರಾ ಅವರ ಹೊಟ್ಟೆಯಲ್ಲಿ ಹುಟ್ಟಿದ ಒಂದು ಉತ್ತರ ಭಾರತದಲ್ಲಿ ಸಾಮ್ರಾಜ್ಯ ಕಟ್ಟಲು ಇಂತಹ ನನ್ನ ಮಗನನ್ನು ನಾನು ಜನ್ಮ ನೀಡುತ್ತೇನೆ ಅಂತ ಹೇಳಿ ತಾಯಿ ಮೋರಾರಲ್ಲಿ ಆ ನಿರ್ಧಾರ ಮಾಡಿರಲಿಲ್ಲ. ಅಂತ ಸಂದರ್ಭದಲ್ಲಿ ಚಂದ್ರಗುಪ್ತ ಮೌರ್ಯ ಪಟ್ನಾದಲ್ಲಿ ಜನ್ಮವನ್ನು ನೀಡುತ್ತಾರೆ. ಚಂದ್ರಗುಪ್ತ ಮೌರ್ಯನಿಗೆ ಜನ್ಮವನ್ನು ನೀಡಿದ ತಾಯಿ ಮೋರಾ ಅವರು. ಆ ಸಂದರ್ಭದಲ್ಲಿ ಬಾಲ್ಯದಲ್ಲಿ ಇದ್ದಾಗ ಚಂದ್ರಗುಪ್ತ ಮೌರ್ಯ ಆ ಹಳ್ಳಿಯ ಆ ಹಳ್ಳಿಯದಲ್ಲಿರುವ ಬಾಲಕರ ಜೊತೆಗೆ ರಾಜ ಮತ್ತು ಪ್ರಜೆಗಳ ಜೊತೆಗೆ ಆಟ, ಅಂದ್ರೆ ರಾಜ ಮತ್ತು ಪ್ರಜೆ ಎಂಬ ಆಟವನ್ನು ಆಡ್ತಿರುವ ಆಡ್ತಿರ್ತಾನೆ. ಆ ಆಟವನ್ನು ಆಡ್ತಿರುವನ್ನು ಯುವ ಚಂದ್ರಗುಪ್ತ ಮೌರ್ಯ ಸಮರ್ಥ ರಾಜನಂತೆ ರಾಜನಂತೆ ತನ್ನ ಅಧಿಕಾರ ಜೊತೆಗೆ ಆದೇಶ ನೀಡುತ್ತಾ ನೀಡುತ್ತಿರುವುದನ್ನು ನೋಡಿದ ತಕ್ಷಶಿಲಾ ವಿಶ್ವವಿದ್ಯಾಲಯದ ಹೆಸರಾದಂತ ಶಿಕ್ಷಕನಾದ ಕೌಟಿಲ್ಯ ಅವನನ್ನು ಗಮನಿಸಿದನು. ಚಂದ್ರಗುಪ್ತನನ್ನು ನೋಡಿ ಕೌಟಿಲ್ಯ ಕೌಟಿಲ್ಯ ಪ್ರತಿಭಾವಂತ ಅವನು ಅವನನ್ನು ತಕ್ಷಶಿಲಾ ನಗರಕ್ಕೆ ಕರೆದುಕೊಂಡು ಹೋಗಲು ನಿರ್ಧಾರ ಮಾಡುತ್ತಾನೆ. ಸತ್ಯವೇನೆಂದರೆ ಆ ಕೌಟಿಲ್ಯನ ಹಿಂದೆ ಅಂದ್ರೆ ನಂದರ ರಾಜವಂಶದ ಧನನಂದನ ಅಧಿಕಾರನನ್ನು ಹೇಗಾರು ಮಾಡಿ ತನ್ನ ಸೇಡನ್ನು ತೀರಿಸಿಕೊಳ್ಳುವ ಸಲುವಾಗಿ ಚಂದ್ರಗುಪ್ತ ಮೌರ್ಯನಲ್ಲಿ ಭರವಸೆ ನೀಡುತ್ತಾನೆ. ಅಶೋಕನ ಸಾಮ್ರಾಜ್ಯದ ಶಾಸನಗಳು ಕಂಡುಬರುವ ಸ್ಥಳಗಳನ್ನು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ, ನೀವು ಅದನ್ನು ನೋಡಿ ಅಂತ ಹೇಳ್ತೀನಿ. ಉತ್ತರ ಭಾರತದ ವಾಯು ಭಾಗಗಳು ಯಾವುವಷ್ಟು ಮತ್ತು ದಕ್ಷಿಣ ಭಾರತದಲ್ಲಿ ಕೂಡ ಅಶೋಕನ ಶಾಸನಗಳು ಕಂಡುಬರುವ ಸ್ಥಳವಾಗಿತ್ತು. ಇಂಪಾರ್ಟೆಂಟ್ ಆಗಿ ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರ ಆಗಿತ್ತು. ಆಶ್ರಯ ನೀಡಿದ ಗುರು ಯಾರು ಅಂದ್ರೆ ಅವನಿಗೆ ವಿಷ್ಣುಗುಪ್ತ, ಕೌಟಿಲ್ಯ ಮತ್ತು ಚಾಣಕ್ಯ ಅಂತ ಕರೀತಾರೆ. ಈ ಸಂದರ್ಭದಲ್ಲಿ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ನಾಲ್ಕರಲ್ಲಿ ಅಲೆಕ್ಸಾಂಡರ್ ಮತ್ತು ಗ್ರೀಕ್ ಸೈನ್ಯವನ್ನು ಹಿಂದಿರುಗಿ ಹೋಗುವ ಸಂದರ್ಭದಲ್ಲಿ ಚಂದ್ರಗುಪ್ತ ಮೌರ್ಯ ಹಾಗೂ ಕೌಟಿಲ್ಯನ ಆದೇಶದಂತೆ ಸೈನ್ಯದೊಂದಿಗೆ ಕಟ್ಟಿಕೊಂಡು ಗ್ರೀಕರೊಡನೆ ಯುದ್ಧ ಹೂಡಿ ಅವರನ್ನು ಭಾರತವನ್ನು ನೆಲದಿಂದ ಹೊರ ದಬ್ಬಿದನು ಚಂದ್ರಗುಪ್ತ ಮೌರ್ಯ. ಆ ನಂತರ ಮಗಧ ರಾಜ್ಯವನ್ನು ಸಂಹರಿಸಿ ಉತ್ತರ ಭಾರತದಲ್ಲಿ ಸಾಮ್ರಾಜ್ಯದೊಂದಿಗೆ ಸ್ಥಾಪನೆ ಮಾಡಿಕೊಂಡನು. ಅದನ್ನೇ ಪಾಟಲಿಪುತ್ರ ಅವನ ರಾಜಧಾನಿಯಾಗಿ ಮೊದಲನೆಯದಾಗಿ ಮಾಡಿಕೊಂಡ. ಈ ನ ಆ ನಂತರ ಮಧ್ಯ ಸೆಲ್ಯೂಕಸ್ ಎಂಬ ಗ್ರೀಕ್ ಆ ರವರ ಅಧಿಕಾರಿನ ಅಧಿಕಾರಿಯು ಭಾರತದ ಮೇಲೆ ದಂಡೆತ್ತಿ ಬಂದನು. ಗ್ರೀಕರ ಸೆಲ್ಯೂಕಸ್ ಇವ ಗ್ರೀಕರ ಒಬ್ಬ ಶ್ರೇಷ್ಠ ಅಧಿಕಾರಿಯಾಗಿದ್ದ. ಇವನೇನ್ ಮಾಡ್ತಾನಂದ್ರೆ ಮೌರ್ಯ ಸಾಮ್ರಾಜ್ಯದ ಮೇಲೆ ಯುದ್ಧವನ್ನು ಸಾರಲು ಬರ್ತಾನೆ. ಆ ಚಂದ್ರಗುಪ್ತ ಅವನನ್ನು ಕೂಡ ಹೀನಾಯವಾಗಿ ಸೋಲಿಸಿದನು. ನಂತರ ಸೆಲ್ಯೂಕಸ್ ಶಾಂತಿ ಒಪ್ಪಂದಕ್ಕೆ ಮಾಡಿಕೊಳ್ಳಲು ಬರ್ತಾನೆ. ಆ ಅಲ್ಲಿ ಅಫ್ಘಾನಿಸ್ತಾನ್ ಮತ್ತು ಬಲೂಚಿಸ್ತಾನ್ ಬಲೂಚಿಸ್ತಾನ್ ಭಾಗವನ್ನು ಚಂದ್ರಗುಪ್ತನಿಗೆ ಬಿಟ್ಟು ಕೊಡ್ತಾನೆ. ಈ ಆಳಿದ ಗ್ರೀಕ ಸೆಲ್ಯೂಕಸ್ ತನ್ನ ಸಾಮ್ರಾಜ್ಯವನ್ನು ಅಫ್ಘಾನಿಸ್ತಾನ್ ಮತ್ತು ಬಲೂಚಿಸ್ತಾನವನ್ನು ಚಂದ್ರಗುಪ್ತನಿಗೆ ಉಡುಗೊರೆಯಾಗಿ ಶಾಂತಿ ಒಪ್ಪಂದದೊಂದಿಗೆ ಉಡುಗೊರೆಯಾಗಿ ನೀಡ್ತಾನೆ. ಅದಕ್ಕೆ ಪ್ರತಿಯಾಗಿ ಚಂದ್ರಗುಪ್ತನ ಮೌರ್ಯ ಮೌರ್ಯ ಕೂಡ ಆ ಯುದ್ಧದ ತರಬೇತಿ ನೀಡಿದ ಐದು ನೂರು ಗಜಪಡೆಗಳನ್ನು ಉಡುಗೊರೆಯಾಗಿ ಆತನಿಗೆ ಕೊಡ್ತಾನೆ. ಯಾರಿಗೆ? ಸೆಲ್ಯೂಕಸ್ಸನ್ನು ಕೊಡ್ತಾನೆ. ತನ್ನ ರಾಯಭಾರಿಯಾಗಿದ್ದ ಮೆಗಸ್ತನಿಸ್ ಎಂಬ ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದ ಕಳಿಸಿದನು. ಮೆಗಸ್ತನಿಸ್ ಆ ಕಾಲದಲ್ಲಿ ಭಾರತದ ಸ್ಥಿತಿಗತಿಯನ್ನು ಬಗ್ಗೆ ಬರೆದಿಟ್ಟ ಪುಸ್ತಕವೇ ಇಂಡಿಕಾ. ಅಂದರೆ ಆ ಮೆಗಸ್ತನಿಸ್ ಬರೆದಿಟ್ಟಿರುವ ಇಂಡಿಕಾ ಎಂಬ ಪುಸ್ತಕದಲ್ಲಿ ಚಂದ್ರಗುಪ್ತ ಮೌರ್ಯನ ಆಡಳಿತ ಮತ್ತು ವಾಸ್ತುಶಿಲ್ಪ ಯಾವ ಯಾವ ಸಂದರ್ಭದಲ್ಲಿ ಎಂಥ ದುರ್ಘಟನೆಗಳು ನಡೆದವು ಅಂತೇಳಿ ಆ ಪುಸ್ತಕದಲ್ಲಿ ತಮ್ಮ ಬರ ರೂಪದಲ್ಲಿ ಬರೆದು ಬರೆದು ಇಟ್ಟಿರುವ ಮೆಗಸ್ತನಿಸ್ ಅಂತೂ ಹೇಳ್ತೀವಿ. ಆ ಇಷ್ಟು ಚಂದ್ರಗುಪ್ತನ ಮೌರ್ಯನ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಂಡ್ವಿ ತಿಳಿದುಕೊಂಡಿವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಅವನ ಗುರು ಅಂತ ಹೇಳ್ಬೋದು ಆ ಮತ್ತು ಆಶ್ರಯ ನೀಡಿದ ಆ ಮಂತ್ರಿ ಯಾರಂದ್ರೆ ಕೌಟಿಲ್ಯ ಬಗ್ಗೆ ಅರ್ಥಶಾಸ್ತ್ರ ಯಾವ ರೀತಿಯಾಗಿ ಅಂತ ಹೇಳಿ ನೋಡೋಣ. ಕೌಟಿಲ್ಯನ ಅರ್ಥಶಾಸ್ತ್ರ. ಚಂದ್ರಗುಪ್ತ ಮೌರ್ಯನ ಮಂತ್ರಿಯಾಗಿದ್ದ. ಈತನು ರಚಿಸಿದ ಒಂದು ಕೃತಿ ಅರ್ಥಶಾಸ್ತ್ರ ಆಗಿತ್ತು. ರಾಜ್ಯದ ಆಡಳಿತಗಾರನಿಗೆ ಮಾರ್ಗ ಮಾರ್ಗದರ್ಶನವನ್ನು ನೀಡುವ ಉತ್ತಮ ಕೃತಿ. ರಾಜ್ಯನ ಗುಣ ನಡತೆ ಮತ್ತು ಶಿಕ್ಷಣ ವಿಶೇಷ ಒತ್ತು ನೀಡಬೇಕೆಂಬುದು ಕೌಟಿಲ್ಯನ ಅಭಿಪ್ರಾಯವಾಗಿತ್ತು. ಏಕೆಂದರೆ ರಾಜನ ಹೇಗಿರುವುದನ್ನು ಹಾಗೆ ಪ್ರಜೆಗಳು ಇರುತ್ತಾರೆ ಎಂಬ.
ಈ ನಂತರ ಚಂದ್ರಗುಪ್ತ ಮೌರ್ಯ ಸಾವಿನ ನಂತರ ಅವರ ಅಧಿಕಾರ ಸ್ಥಾನ ತುಂಬಲು ಬರ್ತಾರೆ ಬಿಂದುಸಾರ. ಸಿಂಹನೇರುತ್ತಾನೆ. ಆ ನಂತರ ಬಿಂದುಸಾರ ಅಧಿಕಾರ ಪಡೆದ ನಂತರ ಅವನು ಅಷ್ಟೊಂದು ಬಲಿಷ್ಠ ಅಧಿಕಾರಿಯಾಗಿದ್ದಿಲ್ಲ. ನಂತರ ಅವನ ಆ ನಂತರ ಬರುವುದೇ ನಮ್ಮ ಅಶೋಕ. ಅಶೋಕ ಚಕ್ರವರ್ತಿ ಬಂದು ಅಶೋಕ ತನ್ನ ಆದರ್ಶಗಳೊಂದಿಗೆ ಜಗತ್ತಿನ ಇತಿಹಾಸದಲ್ಲಿ ವಿಶಿಷ್ಟ ಸ್ಥಾನ ಪಡೆಯುತ್ತಾನೆ. ಪಡೆದ ನಂತರ ಅವನ ಅವನ ಹೆಸರು ಅಶೋಕನಾಗಿದ್ದು ಅದನ್ನು ಅಶೋಕ ಚಕ್ರವರ್ತಿಯಾಗಿ ಪರಿವರ್ತನೆ ಹೊಂದುತ್ತಾನೆ ಅಂತ ಹೇಳಿ ಹೇಳ್ಬೋದು. ಈ ರೀತಿಯಾಗಿ ಅಶೋಕ ಯಾವ ರೀತಿಯಾಗಿ ಅಧಿಕಾರಕ್ಕೆ ಬಂದನು ಬಿಂದುಸಾರ ನಂತರ, ಅವನ ಶಾಸನಗಳು, ಅವನ ಯುದ್ಧಗಳು, ಧರ್ಮ ಪ್ರಸಾರಗಳು, ಧರ್ಮ ಮೌರ್ಯ ಸಾಮ್ರಾಜ್ಯದ ಆಡಳಿತ ಆಗಿರು ಮತ್ತು ಗ್ರಾಮದ ಆಡಳಿತ ಆಗಿರಬಹುದು. ನಂತರ ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ಏನಂತ ಹೇಳಿ ನೋಡೋಣ. ಅಶೋಕ ಶಾಸನಗಳು ಜೀವನದ ಸಾಧನಗಳ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸುವ ಅವನ ಶಿಲಾ ಶಾಸನಗಳು ತಮ್ಮ ದೇಶದೆಲ್ಲೆಡೆ ದೊರಕಿವೆ. ಕರ್ನಾಟಕದಲ್ಲಿ ಅವನ ಶಾಸನಗಳು ಹದಿನಾಲ್ಕು ಶಾಸನಗಳು ದೊರಕಿವೆ. ಕೆಲವು ಪ್ರಮುಖವಾಗಿ ಪ್ರದೇಶಗಳಲ್ಲಿ ಅಶೋಕನ ಸಾಮ್ರಾಜ್ಯವೆಂದು ಪ್ರಸಿದ್ಧವಾಗಿದೆ. ಅವು ಹದಿನಾಲ್ಕು ಶಾಸನಗಳು ನಾನು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ನಂತರ ಅವನ ಶಾಸನಗಳು ಅವನ ಬಗ್ಗೆ, ಅವನ ಸಾಧನೆಗಳ ಬಗ್ಗೆ ಯಾವ ರೀತಿಯಾಗಿ ಇದ್ದು, ಅವ ಪರಿಣಿತ ಹೊಂದಿದ ಧರ್ಮ ಯಾವುದು ಅಂತ ಹೇಳಿ ಪ್ರತಿಯೊಂದು ಶಾಸನದಲ್ಲಿ ಇವೆ ಅಂತ ಹೇಳಿ ನೋಡ್ತೀವಿ. ಅಶೋಕ ಶಾಸನದಲ್ಲಿ ಬರುವ ಬ್ರಾಹ್ಮಿ ಲಿಪಿ ಶಾಸನದಲ್ಲಿ ಬರುವ ಒಂದು ಕಳಿಂಗ ಯುದ್ಧದ ಬಗ್ಗೆ ಅಘೋರವಾದ ಘಟನೆ ನಡೆಯಿತು. ಅದು ಅಶೋಕನ ಕಳಿಂಗ ಯುದ್ಧ ಸಂದರ್ಭ. ಈ ಈ ಯುದ್ಧದ ಸಂದರ್ಭದಲ್ಲಿ ಸುಮಾರು ಒಂದು ಲಕ್ಷ ಜನರು ಪ್ರಾಣವನ್ನು ತೆಗೆದುಕೊಳ್ಳುತ್ತಾರೆ, ಕಳೆದುಕೊಳ್ಳುತ್ತಾರೆ. ಒಂದೂವರೆ ಲಕ್ಷ ಯೋಧರು ಯುದ್ಧ ಕೈದಿಗಳಾಗಿರುತ್ತಾರೆ. ಯುದ್ಧದ ಸ್ವತಃ ಭಾಗಿಯಾಗಿದ್ದ ಅಶೋಕ ಈ ಎಲ್ಲ ಭಯಾನಕ ಸಾವು ನೋವುಗಳನ್ನು ತತ್ತರಿಸಿ ನೋಡಿ ಹೋಗುತ್ತಾನೆ. ಪರಿಣಾಮವಾಗಿ ಅವನ ಮನಸ್ಸು ಪರಿಣಿತಗೊಳ್ಳುತ್ತದೆ. ಆ ಕ್ಷಣದಲ್ಲಿ ಯುದ್ಧ ಮಾಡಬಾರದು ಅಂತ ಹೇಳಿ ನಿರ್ಧಾರ ಮಾಡಿ ತನ್ನ ಧರ್ಮದ ವಿಜಯವೇ ನಿಜವಾದ ವಿಜಯ ಎಂದು ಮನಗೊಳ್ಳುತ್ತಾನೆ. ಯಾವುದೇ ಒಂದು ಯುದ್ಧ ಮಾಡುವ ಮುಖಾಂತರ ನಾವು ಧರ್ಮವನ್ನು ಸಾಮ್ರಾಜ್ಯ ಗೆಲ್ಲುವುದು ಬಾರದು ಅಂತ ಹೇಳಿ ನಿರ್ಧಾರ ಮಾಡಿ ತಮ್ಮ ಧರ್ಮವನ್ನು ವಿಜಯವೇ ನಮ್ಮ ಆ, ನಿಜವಾದ ವಿಜಯ ಅಂತ ಹೇಳಿ ಸಾರ್ತಾನೆ. ಅಲ್ಪ ಕಾಲದಲ್ಲಿ ಅಶೋಕ ಆ ಬುದ್ಧನ ಆದರ್ಶಗಳನ್ನು, ಗೌತಮ್ ಬುದ್ಧನ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಪ್ರಜೆಗಳಿಗೆ ಕೂಡ ಬೋಧನೆ ಮಾಡ್ತಾನೆ. ಮತಿ ಆಚರಣೆಗಳಿಂದ, ಉತ್ತಮ ಗುಣ ನಡತೆಗಳಿಂದ ಹೆಚ್ಚು ಮುಖ್ಯವಾದದ್ದು. ಹಿರಿಯರಿಗೂ ಮತ್ತು ಗೌರವ, ಹಿರಿಯರಿಗೆ ಮತ್ತು ಗುರುಗಳಿಗೆ ಗೌರವ ಕೊಡಬೇಕು. ಅಹಿಂಸೆ ಪರಮ ಧರ್ಮ ಅಂತ ಹೇಳಿ ಜೀವರಾಶಿಗಳಿಗೆ ಯಾವುದೇ ಒಂದು ಹಿಂಸೆ ಮಾಡಬಾರದು. ಈ ರೀತಿಯಾಗಿ ವಿಶ್ವ ಪ್ರೇಮವನ್ನು ಸಾರಿದ ಆದರ್ಶವೇ ಸಾಮ್ರಾಟ. ಅದು ಯಾರಿಗೆ ಸಲ್ಲುತ್ತಂದ್ರೆ ಅಶೋಕನಿಗೆ ಮಾತ್ರ. ಹೇಗಿದೆ ವಿದ್ಯಾರ್ಥಿಗಳೇ ಅಶೋಕನ ಸಾಧನೆಗಳು ಕಳಿಂಗ ಯುದ್ಧದಿಂದ ಪರಿಣಿತ ಹೊಂದಿದ ಯಾವ ರೀತಿಯಾಗಿ ಅಂತ ಹೇಳಿ ನೋಡ್ತೀವಿ. ಧರ್ಮ ಪ್ರಸಾರ ಯಾವ ರೀತಿಯಾಗಿ ದೇಶದ ದೇಶ ವಿದೇಶಗಳಲ್ಲಿ ಇವರು ಯಾವ ರೀತಿಯಾಗಿ ಪ್ರಚಾರ ಮಾಡಿದ್ರು ಅಂತ ಹೇಳಿದ್ರೆ, ಅಶೋಕನ ಪಾಲಿ ಪಾಟಲಿಪುತ್ರದಲ್ಲಿ ಯುದ್ಧದ ಬೌದ್ಧ ಸಮ್ಮೇಳನದಲ್ಲಿ ನಡೆಸಲಾಯಿತು. ಬೌದ್ಧ ನೀತಿ ಸೂತ್ರಗಳನ್ನು ಹರಡಲು ರಾಯಭಾರಿಯಾಗಿ ದೇಶ ವಿದೇಶಗಳಲ್ಲಿ ಕಳಿಸಲಾಯಿತು. ಅವರ ಬಂಡೆಗಳು ಮತ್ತು ಶಿಲಾ ಸ್ತೂಪ ಸ್ತಂಭಗಳು ಮೇಲೆ ಕೆತ್ತಿಸಲಾಗಿತ್ತು. ಅವನ ಪ್ರಚಾರ ಮಾಡಿದ ನೀತಿ ಆ ಸೂತ್ರಗಳು ಸಂಕುಚಿತವಾಗಿ ಮತೀಯರಿಗೆ ಸೂತ್ರವಾಗಿರಲಿಲ್ಲ. ಇವ ಮೌರ್ಯ ಸಾಮ್ರಾಜ್ಯದ ಆಡಳಿತ ಪದ್ಧತಿ ಯಾವ ರೀತಿಯಾಗಿತ್ತಂದ್ರೆ, ಕೇಂದ್ರ ಆಡಳಿತಕ್ಕೆ ಒಬ್ಬ ರಾಜನೇ ಆಡಳಿತನ ಆ ವ್ಯವಸ್ಥೆಯ ಮುಖ್ಯಸ್ಥನಾಗಿರ್ತಾನೆ. ಎಲ್ಲ ಅಧಿಕಾರಿಗಳು ಅವನ ಕೈಯಲ್ಲಿ ಇರ್ತಾರೆ. ಎಲ್ಲ ಮಂತ್ರಿಮಂಡಲ ಕೂಡ ರಾಜನಿಗೆ ಸಲಹಾ ಸಲಹೆ ನೀಡುವಗೋಸ್ಕರ ಒಬ್ಬ ಮಂತ್ರಿಮಂಡಲ ನೇಮಿಸ್ತಾನೆ. ಆಡಳಿತದ ನಂತರ ವಿಭಾಗಗಳನ್ನು ನೋಡಿಕೊಳ್ಳುವುದು ಅಧಿಕಾರಿಯ ಒಂದು ಹ್ಮ್ ಕೆಲಸವಾಗಿರುತ್ತದೆ. ಧರ್ಮ ಮಹಾಮಾತ್ರೆಯನ್ನು ವಿಶೇಷವಾದ ಜನರಲ್ಲಿ ನೀತಿ ನೀಡುವ ನಡೆ ನೀತಿ ನಡತೆಯನ್ನು ಪ್ರಚಾರ ಮಾಡುವುದು, ಅನಾಥರು ಮತ್ತು ವಿಧವೆಯರು ಹಾಗೂ ವಯೋವೃದ್ಧರಿಗೆ ಕ್ಷೇಮ ನೋಡಿಕೊಳ್ಳುವ ಜವಾಬ್ದಾರಿ ಯಾರ್ದಾಗಿರ್ತದೆ ಅಂದ್ರೆ ಅಶೋಕರದಾಗಿರ್ತದೆ. ಅಶೋಕ ಒಬ್ಬ ಅನುಕೂಲ ಆಡಳಿತ ಅಧಿಕಾರಿಯಾಗಿ ವಿಶಾಲದ ಸಾಮ್ರಾಜ್ಯವನ್ನು ಹಲವಾರು ಕೂಡ ಅವನು ತಮ್ಮ ಈ ರೀತಿಯಾಗಿ ಆಡಳಿತ ಪದ್ಧತಿಯನ್ನು ಜಾರಿಗೆ ತರ್ತಾನೆ ಅಂತ ಹೇಳ್ತೀವಿ ಹೇಳ್ತೀವಿ. ನಂತರ ಗ್ರಾಮಗಳ ಆಡಳಿತ ಯಾವ ರೀತಿಯಾಗಿತ್ತು ಅಶೋಕನ ಕಾಲದಲ್ಲಿ ಎಂದರೆ, ಗ್ರಾಮಗಳಲ್ಲಿ ಗ್ರಾಮಿಕ ಗ್ರಾಮಿಕ ಅಲ್ಲಿಯ ಹಿರಿಯ ಒಬ್ಬ ನೆರವಿನಿಂದ ಆ ಗ್ರಾಮದಲ್ಲಿ ಬರುವ ಸಾಕಷ್ಟು ಆ ಅಧಿಕಾರವನ್ನು ಆ ಗ್ರಾಮದ ಹಿರಿಯರಿಗೆ ಕೊಡಲಾಗಿತ್ತು. ಅಲ್ಲಿ ಗ್ರಾಮ ಸಭೆಯ ಜೊತೆಗೆ ಅಲ್ಲಿ ಎಲ್ಲ ಕೆಲಸ ಕಾರ್ಯಗಳು ನಡೆಯುವುದು ಒಂದು ಇದು ಆಗಿತ್ತು, ಒಂದು ಕೆಲಸವಾಗಿತ್ತು ಅಂತ ಹೇಳ್ಬೋದು, ಕಾರ್ಯವಾಗಿತ್ತು ಅಂತ ಹೇಳ್ಬೋದು. ನಂತರ ಅಲ್ಲಿ ನಂತರ ಬರುವುದೇ ವಾಸ್ತು ಮತ್ತು ಮೂರ್ತಿ ಶಿಲ್ಪ ಅಂತೇಳಿ. ಅಶೋಕನ ಕಾಲದ ಹಲವು ವಾಸ್ತು ಮತ್ತು ಮೂರ್ತಿ ಶಿಲ್ಪಗಳು ಇಂದಿಗೂ ಕಾಣಬಹುದು ನಾವು. ಅವು ಎಲ್ಲೆಲ್ಲಿ ಅಂದ್ರೆ ನಾವು ಆಗಲೇ ನಾನು ತೋರಿಸಿದೆ, ಆ ಸ್ತೂಪಗಳಾಗಿರ್ಬೋದು, ವಿಹಾರಗಳು ಅಂದ್ರೆ ನಾವು ವಾಕಿಂಗ್ ಮಾಡ್ತೀವಲ್ಲ ವಿಹಾರಗಳು, ಗಾರ್ಡನ್ ಆಗಿರ್ಬೋದು, ಅಲ್ಲಿ ನೋಡ್ತೀವಿ. ಅಶೋಕನ ಕಾಲದ ಸ್ತೂಪ ಮಧ್ಯ ಪ್ರದೇಶದಲ್ಲಿ ಕಾಣುತ್ತೇವೆ, ಸಾಂಚಿಯಲ್ಲಿ ಎಂಬಲ್ಲಿ ಕಂಡು ಬರ್ತದೆ. ಶಿಲಾ ಗುಹೆಗಳು ಆಗಿರ್ಬೋದು, ಏಕಶಿಲಾ ಸ್ತಂಭಗಳಾಗಿರ್ಬೋದು, ಮೂವತ್ತು ಅಡಿ ಎತ್ತರ ಇದ್ದ ಎತ್ತರ ಇದ್ದ ಅವುಗಳಲ್ಲಿ ಆ ನಿಪುಣ ಅದ್ಭುತವಾಗಿರುವ ಒಂದು ಆ ಸ್ತಂಭವನ್ನು ನಾವು ಕಾಣ್ತೀವಿ. ಆ ಸ್ತಂಭದ ಮೇಲ್ಭಾಗದಲ್ಲಿ ಬೂದಿಗೆ ಅಂದ್ರೆ ನಾಲ್ಕು ಮುಖದ ಸಿಂಹ, ಆ ಅದರ ಕೆಳಗೆ ಗೂಳಿ, ನಾಲ್ಕು ಸಿಂಹದ ಸಿಂಹಗಳ ವಿಗ್ರಹವನ್ನು ನಾವು ಕಾಣ್ತೀವಿ. ಸಾರನಾಥ ವಸ್ತು ಸಂಗ್ರಹಾಲಯದಲ್ಲಿ ನೋಡ್ತೀವಿ ಅದನ್ನು ಸ್ಥಳ ಸಿಂಹವನ್ನು. ನಂತರ ನಮ್ಮ ಭಾರತದ ಎಲ್ಲಾ ನೀತಿ ತತ್ವಗಳನ್ನು ನೋಡಿದ ಮೇಲೆ ಅದನ್ನು ಏನ್ ಮಾಡ್ಕೊಂಡ್ರೆ ಅಂದ್ರೆ ನಮ್ಮ ರಾಷ್ಟ್ರೀಯ ಲಾಂಛನವಾಗಿ ಅಶೋಕನ ಒಂದು ನೋಡ್ತೀವಿ. ಅದು ನಮ್ಮ ಖರೀದಿ ಆರ್ಥಿಕತೆಗೆ ಆರ್ಥಿಕತೆಗೆ ನೀ ಬೇಕಾಗಿರುವ ಒಂದು ವಸ್ತು. ಅದು ಆ ವಸ್ತುಗಳ ಖರೀದಿ ಮಾಡುವ ಸಲುವಾಗಿ ಒಂದು ಆಗಿರುವ ಒಂದು ವಸ್ತು ಅಂದ್ರೆ ಒಂದು ನೋಟ್ ಆಗಿರ್ಬೋದು. ಆ ನೋಟಿನ ಮೇಲೆ ಇರುವ ಒಂದು ನಾಲ್ಕು ಸಿಂಹ ಅಂತ ಹೇಳ್ತೀವಿ. ನಂತರ ಇಷ್ಟೆಲ್ಲ ನೋಡಿದೀವಿ. ಅಶೋಕನ ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ಯಾವುದಂದ್ರೆ, ಅಶ್ ಮೌರ್ಯ ಸಾಮ್ರಾಜ್ಯ ಸಾಮ್ರಾಜ್ಯದ ಅಶೋಕ ಒಂದು ಆರೋಗ್ಯ ಸ್ಥಿತಿಯಿಂದ ಮರಣ ನಂತರ ಮರಣ ಹೊಂದ್ತಾನೆ. ಐವತ್ತು ವರ್ಷಗಳ ಪತನಗೊಳ್ಳುತ್ತದೆ. ಅದಕ್ಕೆ ಮೂಲ ಕಾರಣಗಳು ಯಾವುದಂದ್ರೆ ಸಾರಿಗೆ ಸಂಪರ್ಕ ಕೊರತೆ ಇರುತ್ತದೆ. ಆ ನಂತರ ಅಶೋಕ ನಂತರ ರಾಜರು ಯಾರು ಅಷ್ಟೊಂದು ಬಲಿಷ್ಠರಾಗಿರುವುದಿಲ್ಲ. ಆ ಆ ನಂತರ ಮೌರ್ಯ ಸಾಮ್ರಾಜ್ಯದ ಅನ್ನ ಅಂತಹ ಕಲಹಗಳನ್ನು ತಲೆದೂರಿ ಸಾಮ್ರಾಜ್ಯವನ್ನು ಒಡೆದು ಹೋಗುತ್ತದೆ. ಅಂದ್ರೆ ಯಾರೋ ಒಂದು ಷಡ್ಯಂತ್ರಗಳಿಂದ ಅಲ್ಲಿ ಯಾರು ಅಷ್ಟೊಂದು ಅಧಿಕಾರಕ್ಕೆ ಬರಲು ಹಿಂಜರಿತಾರೆ. ಅಲ್ಲಿ ಒಬ್ಬರ ಮಧ್ಯೆ ಇನ್ನೊಬ್ಬರ ಮಧ್ಯೆ ಜಗಳ ಆಗುತ್ತದೆ. ನಂತರ ವಾಯು ಭಾರತದಲ್ಲಿ ವಿದೇಶರ ಆಕ್ರಮಣ ಕೂಡ ಹೆಚ್ಚಾಗಿ ನಡೆ ನಡೆದು ನಡೆಯುತ್ತವೆ ನಡೀತವೆ ನಡೀತದೆ. ಅದೇ ರೀತಿಯಾಗಿ ಮೌರ್ಯದ ಸೇನಾನಿಯು ಮೌರ್ಯ ಸಾಮ್ರಾಜ್ಯ ವಂಶದ ಕೊನೆಯ ಅರಸರು ಕೂಡ ಕೊಂದು ತಾನೇ ಅಧಿಕಾರಕ್ಕೆ ತಮ್ಮ ವಹಿಸ್ಕೊಳ್ತಾರೆ ಅಂತ ಹೇಳ್ತೀವಿ. ಇಷ್ಟೆಲ್ಲ ಮೌರ್ಯ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು ನೋಡ್ತೀವಿ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕರು ಯಾರು, ಅವನ ಧರ್ಮ ಪ್ರಸಾರ ಯಾವ ರೀತಿಯಾಗಿತ್ತು, ಅವನ ಅವನತಿಗೆ ಕಾರಣ ಯಾವುದು, ಅದರ ಪ್ರಭಾನ್ವಿತವಾದ ಅಧಿಕಾರಕ್ಕೆ ಬರಲು ಕಾರಣವೇನು, ಆ ಅವರ ಗುರು ಅಂದ್ರೆ ಮಂತ್ರಿ ಆ ಕೌಟಿಲ್ಯ ಅವರ ಗುರಿಯ ಗುರು ಆಗಿದ್ದ. ಅದೇ ಜೊತೆಗೆ ತನ್ನ ಗುರಿಯನ್ನು ತೋರಿಸಿಕೊಟ್ಟ ವಿಷ್ಣುಗುಪ್ತ ಆಗಿರ್ಬೋದು. ಇಷ್ಟೆಲ್ಲ ನಾವು ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಅಧ್ಯಯನ ಮಾಡ್ತೀವಿ. ಆ ಇಷ್ಟೆಲ್ಲ ನೋಡಿದೀವಿ. ನಂತರ ಮುಂದಿನ ಅವಧಿಯಲ್ಲಿ ನಾವು ಕುಶಾನರ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ ಅಂತ ಹೇಳ್ತೀನಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ನನ್ನ ಕೇಲಿ ಸಂಸ್ಥೆ ಎಲ್ಲ ನನ್ನ ಗುರುವಂದರಿಗೂ ಹಾಗೂ ನನ್ನ ನೆಚ್ಚಿನ ಗುರುಗಳಿಗೂ, ಆ ಅನಿಲ್ ಸರ್ಗೂ ಹಾಗೂ ನನ್ನ ಪ್ರಾಚಾರ್ಯರಿಗೂ ನನ್ನ ಎಲ್ಲ ಅಭಿನಂದನೆಗಳು ಹೇಳ್ತೇನೆ. ಧನ್ಯವಾದಗಳು.